ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನನ್ನ ಹೆಸರು ನಾಗರಾಜ ಅಂತಂದು. ನಾನು ಪರಿಮಳ ಗೆಳೆಯರ ಬಳಗಕ್ಕೆ ಈ ಒಂದು ಹೆಚ್ಚು ಕಡಿಮೆ 26-27 ವರ್ಷದಿಂದ ನಾನು ಬಂದಿದ್ದೀನಿ. ನನಗೆ ಈ ಇದು ಬಳಗನ ಪರಿಚಯ ಮಾಡಿಕೊಟ್ಟವರು ಬಾಲಾಜಿ ರವೀಂದ್ರ ಅಂತಂದು. ಅವರಿಂದ ನನಗೆ ಇದಾಯಿತು, ಪರಿಚಯ ಆಯಿತು. ಆವಾಗಿಂದ ನಾನು ಕಂಟಿನ್ಯೂಸ್ ಆಗಿ ಇದು ಬಳಗಕ್ಕೂ ಬರ್ತಾ ಇದ್ದೀನಿ. ಬಳಗದ ಕಾರ್ಯಕ್ರಮಗಳೆಲ್ಲ ನಾನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ. ಈ ಬಳಗಕ್ಕೆ ಬಂದಮೇಲೆ ನಮ್ಮ ಇದೇನೇ ಜೀವನನೇ ಒಂಥರ ಬೇರೆ ಆಗೋಗ್ಬಿಟ್ಟಿದೆ ನಮಗೆ. ಅವು ಎಷ್ಟೋ ಇದು ತೀರ್ಥಯಾತ್ರೆಗಳಿಗೆಲ್ಲ ಇದು ಮಾಡ್ಕೊಂಡೋಗಿ ನಮಗೆ. ನಂಗೆ ಒಂದ್ಸಲ ಈ ನಮ್ಮ ಇದು ಗುರುಗಳಿಗೆ ನಾವು ಯಾವಾಗಲೂ ಇದು ಚಿರಋಣಿಯಾಗಿದ್ದೀವಿ. ನನಗೆ ನಮ್ಮ ಇದು ಗುರುಗಳಿಂದನೇ ನನಗೆ ಅಂಕಿತ ಸಿಕ್ಕಿದೆ. ಮುಕುಂದ ಮಾಧವ ವಿಟ್ಲ ಅಂತಂದು ನನಗೆ ಅಂಕಿತ ತಿಂದಿದೆ. ಅವ್ರಿಗೆ ನಾವು ಯಾವಾಗಲೂ ಇದು ಚಿರಋಣಿಯಾಗಿದ್ವಿ. ಅವ್ರದ್ದು ನಮ್ಮ ಗುರುಗಳಿಂದ ಬಾಯಿಂದ ಬಂದಿದ್ದು ಇದು ನಡೆದೇ ನಡೆಯುತ್ತೆ ಅನ್ನೋದಕ್ಕೆ ನಂದೊಂದು ಇದಿದೆ. ಇದು ನನ್ನ ಮಗಳಿಗೆ ನಾನು ಎಷ್ಟೋ ಹುಡುಕ್ತಾ ಇದ್ದೆ, ಇದು ವರ ಹುಡುಕ್ತಾ ಇದ್ದೆ, ನಂಗೆ ಆಗಿರಲಿಲ್ಲ. ಒಂದು ಸಲ ಬಂದು ನಾನು ಹಿಂಗಾಗಿದೆ ಸರ್, ಯಾವ್ದು ನೋಡಿದ್ರು ಆಗ್ತಾ ಇಲ್ಲ, ಇದು ರಾಯರಿಗೆ ಇದು ಮಾಡ್ಕೋಬೇಕು, ಬೇಡ್ಕೋಬೇಕು ಅಂತಂದಕ್ಕೆ ಇದು ನಿಮ್ಮ ಪರವಾಗಿ ನಾನು ರಾಯರಿಗೆ ಇದು ಮಾಡ್ತೀನಿ, ನಾನು ಇದು ಪ್ರಾರ್ಥನೆ ಮಾಡ್ತೀನಿ, ನಿಮಗೆ ಈ ಇಷ್ಟನೇ ತಿಂಗಳಲ್ಲಿ ಆಗೋ ಅನುಕೂಲ ಆಗುತ್ತೆ ಅಂತ ಕರೆಕ್ಟಾಗಿ ಅವ್ರು ಹೇಳಿದ್ದು ತಿಂಗಳಿಗೆ ನನಗೆ ಅನುಕೂಲ ಆಯಿತು. ಅದಕ್ಕೆ ನಮಗೆ ಅವ್ರು ಬಿಟ್ಟರು ಬೇರೆ ಯಾರು ಇಲ್ಲ ಅಂತಂದು ನಾನು ಇದು ಮಾಡ್ಕೊಂಡಿದ್ದೀನಿ ಅಷ್ಟೇ. ನಮ್ಮನೆ ಇದು ಮಾಡಿ ಮೇಲೇ ನಮ್ಮ ಇದು ಗುರುಗೋವಿಂದ ದಾಸ ವಿಟ್ಲದ್ದು ಇದು ಬುಕ್ಕು ಕೂಡ ನಮಗೆ ಇದು ಮಾಡಿದ್ರು ಅವರು. ನಮ್ಮಿದು ಅಷ್ಟು ನನಗೆ ಬಳಗದಲ್ಲಿ ನನಗೆ ಇದು ಕೊಟ್ಟಿದ್ರು ಇವರು. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ ಅಷ್ಟೇ.